ಮೊದಲ ಮಹಿಳಾ ದಿನಾಚರಣೆಯನ್ನು ಫೆಬ್ರವರಿ ಇಪ್ಪತ್ತೆಂಟು ಹತ್ತೊಂಬತ್ತು ನೂರ ಒಂಬತ್ತರಂದು ನ್ಯೂಯಾರ್ಕ್ ನಗರದಲ್ಲಿ ನಡೆಸಲಾಯಿತು. ಮಹಿಳಾ ಕಾರ್ಯಕರ್ತೆ ಥೆರೆಸಾ ಮಲ್ಕಿಯಲ್ ಅವರ ಸಲಹೆಯ ಮೇರೆಗೆ ಇದನ್ನು ಸೋಷಿಯಲಿಸ್ಟ್ ಪಾರ್ಟಿ ಆಫ್ ಅಮೆರಿಕಾ ಆಯೋಜಿಸಿತ್ತು. ನ್ಯೂಯಾರ್ಕ್ನಲ್ಲಿ ಹದಿನೆಂಟುನೂರ ಐವತ್ತೇಳು ಮಾರ್ಚ್ ಎಂಟರಂದು ಮಹಿಳಾ ಉಡುಪು ಕಾರ್ಮಿಕರು ನಡೆಸಿದ ಪ್ರತಿಭಟನೆಯನ್ನು ಸ್ಮರಿಸಲು ಈ ದಿನವನ್ನು ಆಚರಿಸಲಾಗುತ್ತದೆ. ಆಗಸ್ಟ್ ಹತ್ತೊಂಬತ್ತು ನೂರ ಹತ್ತು ಡೆನ್ಮಾರ್ಕ್ನ ಕೋಪ್ ಹ್ಯಾಗ್ನಲ್ಲಿ ನಡೆದ ಸಮಾಜವಾದಿ ಎರಡನೆಯ ಅಂತಾರಾಷ್ಟ್ರೀಯ ಸಾಮಾನ್ಯ ಸಭೆಗೆ ಮುಂಚಿತವಾಗಿ ಅಂತಾರಾಷ್ಟ್ರೀಯ ಸಮಾಜವಾದಿ ಮಹಿಳಾ ಸಮ್ಮೇಳನವನ್ನು ಆಯೋಜಿಸಲಾಯಿತು. ಅಮೆರಿಕನ್ ಸಮಾಜವಾದಿಗಳಿಂದ ಇನ್ಸ್ಪೈರ್ಡ್ ಆದ ಪ್ರತಿನಿಧಿಗಳು ಕ್ಲಾರಾ ಝೆಟ್ಕಿನ್, ಕೇಟ್ ಡಂಕರ್ ಮತ್ತು ಪೌಲಾ ಥೀಡೆ ಈ ಮೂರು ಜನ ಮಹಿಳೆಯರು ಮಹಿಳಾ ದಿನದ ಸ್ಥಾಪನೆಯನ್ನು ಪ್ರಸ್ತಾಪಿಸಿದರು.
ದೇಶಗಳನ್ನು ಪ್ರತಿನಿಧಿಸುವ ನೂರು ಪ್ರತಿನಿಧಿಗಳ ಮಹಿಳೆಯರ ಮತದಾನದ ಹಕ್ಕು ಸೇರಿದಂತೆ ಸಮಾನ ಹಕ್ಕುಗಳನ್ನು ಉತ್ತೇಜಿಸುವ ತಂತ್ರವಾಗಿ ಈ ಕಲ್ಪನೆಯನ್ನು ಒಪ್ಪಿಕೊಂಡರು.
ಹಾಗೆಯೇ ಮಾರ್ಚ್ ಹತ್ತೊಂಬತ್ತು ಹತ್ತೊಂಬತ್ತು ನೂರ ಹನ್ನೊಂದರಂದು ಮೊದಲ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಸ್ಟ್ರಿಯಾ, ಹಂಗೇರಿ, ಡೆನ್ಮಾರ್ಕ್, ಜರ್ಮನಿ ಮತ್ತು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಒಂದು ಮಿಲಿಯನ್ಗಿಂತಲೂ ಹೆಚ್ಚು ಜನ ಆಚರಿಸಿದರು. ಅಮೆರಿಕನ್ನರು ಫೆಬ್ರವರಿಯ ಕೊನೆಯ ಭಾನುವಾರದಂದು ಮಹಿಳಾ ದಿನವನ್ನು ಆಚರಿಸಿದರೆ ಅದನ್ನು ರಷ್ಯಾ ವಿರೋಧಿಸಿತು. ರಷ್ಯಾ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಮೊದಲ ಬಾರಿಗೆ ಫೆಬ್ರವರಿಯ ಕೊನೆಯ ಶನಿವಾರ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಆಚರಿಸಿತು. ಹತ್ತೊಂಬತ್ತು ನೂರ ಹದಿನೇಳರ ರಷ್ಯಾ ಕ್ರಾಂತಿಯಲ್ಲಿ ಮಹಿಳೆಯರ ಪಾತ್ರವನ್ನು ಗೌರವಿಸಲು ವ್ಲಾಡಿಮಿರ್ ಲೆನಿನ್ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಮಾರ್ಚ್ ಎಂಟನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನವೆಂದು ಘೋಷಿಸಿದರು. ಹತ್ತೊಂಬತ್ತು ನೂರ ಎಪ್ಪತ್ತೇಳರಲ್ಲಿ ವಿಶ್ವಸಂಸ್ಥೆಯು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ರಜಾದಿನವಾಗಿ ಘೋಷಿಸಿತು. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಲಿಂಗ ಸಮಾನತೆ, ಸಂತಾನೋತ್ಪತ್ತಿ ಹಕ್ಕುಗಳು ಮತ್ತು ಮಹಿಳೆಯರ ಮೇಲಿನ ಹಿಂಸೆ ಮತ್ತು ದೌರ್ಜನ್ಯಗಳ ವಿಷಯಗಳಿಗೆ ಗಮನ ನೀಡುವ ದಿನವಾಗಿದೆ. ಮಹಿಳಾ ದಿನಾಚರಣೆಯನ್ನು ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಯುರೋಪ್ ಮತ್ತು ಉತ್ತರ ಅಮೆರಿಕಾದ ಕಾರ್ಮಿಕರ ಚಳವಳಿಗಳಿಂದ ಹುಟ್ಟಿಕೊಂಡಿತು ಎಂದು ನಾವು ತಿಳಿಯಬಹುದು.